ನಾವು ಮಾಡ್ತಾ ಇದ್ದದ್ದು ಅಕ್ಯೂ ಹೀಲಿಂಗ್. ನಮ್ಮ ಹೀಲಿಂಗ್ ಸೆಂಟರ್ ಇದೆ, ಸುಮಾರು ಒಂದು 15 ವರ್ಷದಿಂದ ಇದೆ. ರಾಸಾಯನಿಕ ಇಲ್ಲದ್ರೆ ಪ್ರಾಡಕ್ಟ್ ವಸ್ತುಗಳು ಏನೇನು ಇರಬೇಕು, ಜನರಿಗೆ ಅದು ಅನುಕೂಲ ಆಗುತ್ತೆ, ಕಾಯಿಲೆಗಳು ನಮಗೆ ಬರಲ್ಲ. ಅದು ಹೇಗೆ ಉಪಯೋಗ ಮಾಡಬೇಕು, ಹೇಗೆ ಇದು ಮಾಡಬೇಕು, ಅದು ಎಲ್ಲರ ಬಗ್ಗೆ ನಾವು ಯೋಚನೆ ಮಾಡಿ ಇದೆಲ್ಲ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಎಲ್ಲ ಜನರಿಗೆ ಇದು ಮುಟ್ಟಬೇಕು. ಈಗ ಏನಾಗ್ಬಿಟ್ಟಿದೆ, ಕಾಯಿಲೆಗಳು ಮನೆ ಮನೆಗೆ ಕಾಯಿಲೆಗಳು ಬಂದುಬಿಟ್ಟಿದೆ. ಅದಕ್ಕೆ ಏನೋ ಉಪಾಯ ಕೊಡಬೇಕು. ರಾಸಾಯನಿಕ ಇಲ್ಲದ್ರೆ ವಸ್ತುಗಳು ಉಪಯೋಗ ಮಾಡಿದರೆ ಖಂಡಿತ ಏನೋ ಪ್ರಾಬ್ಲಮ್ ಬರಲ್ಲ. ಅದಕ್ಕೆ ನಾವು ಒಂದು ಮಿಷನ್ ಕೆಮಿಕಲ್ ಫ್ರೀ ಸ್ಟಾರ್ಟ್ ಮಾಡಿದ್ವಿ. ಇದಕ್ಕೆ ನೀವೆಲ್ಲರೂ ಬಂದು ಸಹಕಾರ ಕೊಡಬೇಕು. ಇವತ್ತು ನಮ್ಮ BZ Zameer Ahmed Khan ಅವರು ಬಂದು ಅವ್ರ ಕೈಯಿಂದ ಇದು ಉದ್ಘಾಟನೆ ಆಗಿದೆ. ಅವ್ರ ಜೊತೆಗೆ BK Altaf Khan ಅವರು ಬಂದಿದ್ದರು. ಮತ್ತು ಸಾಯಂಕಾಲ ಮತ್ತು ಇವರು ನಮ್ಮ ರಿಜ್ವಾನ್ ಅರ್ಷದ್ ಸಾಹೇಬ್ರು ಅವರು ಬರ್ತಾ ಇದೆ. ಸೊ ಇದೆಲ್ಲ ನಿಮ್ಮ ಪರವಾಗಿ ನಾವು ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರಿಗೆ ಡಾಕ್ಟರ್ ತೌಸೀಫ್ ಅವರು ಬರಬೇಕಾಗಿತ್ತು, ಅವರು ಬರ್ತಾರೆ.
ತೋರಿಸಿ ಅವರು ಬರಬೇಕಾದ್ರೆ.
ಸೊ ಇದಕ್ಕೆಲ್ಲ ನಿಮ್ಮದು ಆಶೀರ್ವಾದ ಬೇಕು, ನಿಮ್ಮದು ಸಹಾಯ ಬೇಕು. ಇದು ನಾವು ಏನು ಮಾಡ್ತಾ ಇದ್ದು ಜನಗೋಸ್ಕರ ಮಾಡ್ತಾ ಇರೋದು. For the people, to the people, by the people. So we are giving for the people. So without chemical free, how to live without disease? This is what we are doing. This is our aim, and everyone has to come forward and help this mission. Thank you very
sir,
sir, ಏನೇನು ಸಿಗುತ್ತೆ ಸರ್?
much.
ಇವತ್ತಿನ ಪರಿಸ್ಥಿತಿಯಲ್ಲಿ ಶುಗರ್ ಜಾಸ್ತಿ, ಇತ್ತೀಚೆಗೆ ಶುಗರು ಮತ್ತು ಬ್ರೀತಿಂಗ್ ಇದೆಲ್ಲ ಪ್ರಾಬ್ಲಮ್. ಇದಕ್ಕೆಲ್ಲ ಮೆಡಿಸಿನ್ ಮತ್ತು ಯಾವ್ಯಾವ ಮೆಡಿಸಿನ್
ಮೆಡಿಸನ್ಸ್ ಹೇಳಬಾರ್ದು. ಇದು ಎಲ್ಲ ಹೇಳಬೇಕಂದ್ರೆ ಇದು life style disease, life style ಕಾಯಿಲೆಗಳು. ನಾವು ಹೊಟ್ಟೆ ಹಸು ಇಲ್ದಾಗ ಊಟ ಮಾಡಿದರೆ ಖಂಡಿತ ಪ್ರಾಬ್ಲಮ್ ಬರುತ್ತೆ. ಮತ್ತು ಬಾಯಿ ಏರಿಕೆ ಆದಾಗ ನೀರು ಕುಡಿತಾರ, ಅದನ್ನು ಪ್ರಾಬ್ಲಮ್ ಆಗುತ್ತೆ. ನೀರು ಹೇಗೆ ಕುಡಿಬೇಕು, ಊಟ ಹೇಗೆ ಮಾಡಬೇಕು, ಹೊಟ್ಟೆ ಹಸಿದಾಗ ಮಾತ್ರ ಊಟಕ್ಕೆ ಮಾಡಬೇಕು, ಬಲವಂತಾಗಿ ಊಟ ಮಾಡಿದರೆ ಪ್ರಾಬ್ಲಮ್ ಬರುತ್ತೆ. ಅದು ಎಲ್ಲ ಲೈಫ್ ಸ್ಟೈಲ್ ಡಿಸೀಸ್. ಅದಕ್ಕೆ ಏನು ನೀವು ಮೆಡಿಸಿನ್ ತಗೊಂಡ್ರೆ ಅದು ಏನು ಕಂಟ್ರೋಲ್ ಆಗಲ್ಲ, ಕ್ಯೂರ್ ಆಗಲ್ಲ, ವಾಸಿ ಕಂಪ್ಲೀಟ್ ಆಗಲ್ಲ. ಅದು ಲೈಫ್ ಸ್ಟೈಲ್ ಇರುತ್ತೆ. ಅದು ನಾವು ಲೈಫ್ ಸ್ಟೈಲ್ ಚೇಂಜ್ ಮಾಡಿದರೆ ಖಂಡಿತ ನಮಗೆ ಪ್ರಾಬ್ಲಮ್ ಬರಲ್ಲ. ನಾವು ಏನು ಮೆಡಿಸಿನ್ ಸೇಲ್ಸ್ ಮಾಡ್ತಾ ಇಲ್ಲ, ವಿತೌಟ್ ಕೆಮಿಕಲ್ ಪ್ರಾಡಕ್ಟ್ಸ್ ಇದೆ. ಆ ಕೆಮಿಕಲ್ಸ್
ಏನೇನು ಪ್ರಾಡಕ್ಟ್ ಸಿಗುತ್ತೆ ಸರ್?
ಪ್ರಾಡಕ್ಟ್ಸ್ ಇದೆ ಸರ್?
ನಮ್ಮದು ಪ್ರಾಡಕ್ಟ್ಸ್ ಬಂದು ಎಲ್ಲ ಇದೆ. ಶ್ಯಾಂಪು ಇದೆ, ಸೋಪ್ ಇದೆ, ಮತ್ತು ಅದ್ರ ಜೊತೆಗೆ ಹೋಮ್ ಕೇರ್ ಪ್ರಾಡಕ್ಟ್ಸ್ ಇದೆ, ಹ್ಯಾಂಡ್ ವಾಶ್ ಇದೆ, ಎಲ್ಲ ಪ್ರಾಡಕ್ಟ್ ಇದೆ ವಿತೌಟ್ ಕೆಮಿಕಲ್. ಅಂದರೆ ನಮ್ಮ ಕಡೆ ಶುಗರ್ ಇರಲ್ಲ, ಜಾಗರಿ ಇದೆ. ಆಲ್ಮೋಸ್ಟ್ ಆಲ್ 100 ಪ್ರಾಡಕ್ಟ್ಸ್ ಇದೆ, ವಿತೌಟ್ ಕೆಮಿಕಲ್ ಇದೆ.
ಡ್ರೈ ಫ್ರೂಟ್ಸ್ ಎಲ್ಲ ಇದೆ, ಡ್ರೈ ಫ್ರೂಟ್ಸ್ ಎಲ್ಲ ಇದೆ.
ಡ್ರೈ ಫ್ರೂಟ್ ಇದೆ, ಡ್ರೈ ಫ್ರೂಟ್ ಹನಿ ಇದೆ, ಜೇನುತುಪ್ಪ ಇದೆ, ತುಪ್ಪ ಇದೆ. ಅದ್ರಾಗ ಏನೂ ಕೆಮಿಕಲ್ ಇಲ್ಲ, ರಾಸಾಯನಿಕ ಇಲ್ಲದ್ರೆ ಪ್ರಾಡಕ್ಟ್ ಇದೆ ಎಲ್ಲ.
Okay sir.
ಇದು ನಿಮ್ಮ ಆನ್ಲೈನಲ್ಲಿ ಯಾವ ಥರ ಸಿಗುತ್ತೆ ಸರ್?
ಈಗ ಶಾಪ್ ಆನ್ಲೈನ್ ಅದು ಮೂಲಕ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಶಹನೂರ್.ಶಾಪ್ನಲ್ಲಿ ಇದೆಲ್ಲ ವಸ್ತುಗಳು ನಿಮಗೆ ಸಿಗ್ಬಹುದು.
Okay sir.
ನಿಮ್ಮ ಅಂಗಡಿ ಅಡ್ರೆಸ್ ಹೇಳಿ ಸರ್.
ಇದು ಬಂದು ಸ್ಪೆನ್ಸರ್ ರೋಡ್, ಫ್ರೇಜರ್ ಟೌನ್. ಇದು ಸಂತೋಷ್ ಹಾಸ್ಪಿಟಲ್ ಹಿಂಭಾಗಲೇ ಇದೆ. ಸೊ ಅದು ಮೇನ್ ರೋಡಲ್ಲಿ, ಕೋಲ್ಸ್ ಪಾರ್ಕ್ ಸ್ಪೆನ್ಸರ್ ರೋಡಲ್ಲಿ ಇದೆ ಅದು.
Okay sir.
Contact number ಸಿಗುತ್ತೆ?
ಸೈಯದ್ ಶಮ್ಸ್ ತಬ್ರೇಜ್ ಹುಸೇನಿ. ಇದರದ್ದು ಕಾಂಟ್ಯಾಕ್ಟ್ ನಂಬರ್, ನೀವು ಪ್ರಾಡಕ್ಟ್ ಬುಕ್ಕಿಂಗ್ ಮಾಡ್ಬೋದು, 9743078692.
Okay sir.
ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನೀವೆಲ್ಲ ಪ್ರಾಡಕ್ಟ್ ತೊಗೋಬೋದು ಆರಾಮಾಗಿ.
Okay sir.
Thank you.